ನಮಸ್ತೆ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ತುಂಬ ದಿನ ಆದಮೇಲೆ ಒಂದು ಇಂಟ್ರೆಸ್ಟಿಂಗ್ ಕತೆ ಜೊತೆ ನಾನು ವಾಪಸ್ ಬಂದಿದ್ದೀನಿ. ಈ ಕತೆ ವಿಶಾಖ್ ಅನ್ನೋರು ಡೆಹ್ರಾಡೂನ್ನಲ್ಲಿ ಜಖಾನ್ನಲ್ಲಿ ವಾಸವಾಗಿದ್ದಂತೆ. ಆಗ ನಡೆದಿರೋ ಕತೆ ಇದು. ಆ ಪ್ರದೇಶ ಒಂದು ನಿರ್ದಿಷ್ಟ ಅಲೌಕಿಕ ಘಟನೆಗೆ ಹೆಸರುವಾಸಿಯಾಗಿತ್ತಂತೆ ಆವಾಗ. ಅಂದರೆ ಒಂದು ಪರ್ಟಿಕ್ಯುಲರ್ ಇನ್ಸಿಡೆಂಟ್ ಏನು ಯಾವಾಗಲೂ ಅದು ರಿಪೀಟ್ ಆಗ್ತಾ ಇರ್ತಂತೆ ಅಲ್ಲಿ. ಅದೇನಪ್ಪ ಅಂದರೆ, ಇಲ್ಲಿ ಸಾಮಾನ್ಯವಾಗಿ ಟೂ ವೀಲರಲ್ಲಿ ಓಡಾಡೋರಿಗೆ, ಅದು ರಾತ್ರಿ ವೇಳೆ ಟೂ ವೀಲರಲ್ಲಿ ಒಬ್ಬೊಬ್ಬರೇ ಓಡಾಡ್ತಾರಲ್ಲ, ಅವ್ರಿಗೆಲ್ಲ ಈ ಥರ ಅನುಭವ ಆಗಿದೆ. ಅದರಲ್ಲೂ ಅಮಾವಾಸ್ಯೆ ಹುಣ್ಣಿಮೆ ದಿನ ಬಂದರೆ ಅಲ್ಲಿ ಚಿತ್ರ ವಿಚಿತ್ರ ಆಕಾರಗಳು ಕಾಣಿಸೋದು, ಡಿಫ್ರೆಂಟ್ ಡಿಫ್ರೆಂಟ್ ಸೌಂಡ್ಗಳೆಲ್ಲ ಕೇಳಿಸೋದು, ಈ ಥರ ಎಲ್ಲ ನಡೀತಾ ಇದ್ದಂತೆ. ಅಲ್ಲಿರೋ ಜನ ಎಲ್ಲ ಆ ಸ್ಥಳದ ಬಗ್ಗೆ ಏನು ಮಾತಾಡ್ತಾಯಿದ್ರು ಅಂದರೆ, ರಾತ್ರಿ ಹೊತ್ತು ಆ ರೋಡ್ ಓಡಾಡೋಕ್ಕೆ ಸರಿ ಇಲ್ಲ, ಅಲ್ಲಿ ಆವಾಗವಾಗ ಅಪಘಾತಗಳಾಗ್ತಾ ಇರ್ತವೆ, ಏನಾದರೂ ಒಂದು ದುರಂತ ಆ ರೋಡಲ್ಲಿ ಸಂಭವಿಸ್ತಾನೆ ಇರ್ತವೆ, ಆ ರೋಡು ಸರಿ ಇಲ್ಲ, ರಾತ್ರಿ ಹೊತ್ತು ಓಡಾಡೋದು ಆ ರೋಡಲ್ಲಿ ತಪ್ಪು ಅಂತ ತುಂಬ ಜನ ರಾತ್ರಿ ಹೊತ್ತು ಆ ರೋಡಲ್ಲಿ ಓಡಾಡೋದನ್ನೇ ಬಿಟ್ಬಿಟ್ಟಿದ್ರಂತೆ. ಹೀಗಿರುವಾಗ ವಿಶಾಖ್ ಅವರು ಒಂದಿನ ತಡರಾತ್ರಿ ಮನೆಗೆ ಹೋಗುವಂಥ ಪರಿಸ್ಥಿತಿ ಬರುತ್ತೆ. ಅವರು ಕಾಲೇಜ್ ಮುಗಿಸ್ಕೊಂಡು ಫ್ರೆಂಡ್ಸ್ ಬರ್ತ್ಡೇ ಪಾರ್ಟಿ ಅಟೆಂಡ್ ಮಾಡಿ ಅಲ್ಲಿಂದ ಮನೆಗೆ ಹೋಗೋ ತಡರಾತ್ರಿ ಒಂದು ಹತ್ತು ಗಂಟೆ ಹತ್ತುವರೆ ಆಗೋಗಿದೆ. ಇವ್ರದ್ದು ಒಂಥರ ಬಂಡದ ಏರಿಯಾ. ಜನ ಎಲ್ಲ ಆ ರೋಡ್ ಬಗ್ಗೆ ಅಷ್ಟೆಲ್ಲ ಹೇಳಿದ್ರು ಇವ್ರಿಗೆ ದೆವ್ವ, ಭೂತ, ಪ್ರೇತಾತ್ಮ, ನೀ ದೇವರು ಯಾವುದ್ರ ಮೇಲೂ ನಂಬಿಕೆ ಇಲ್ಲ. ಆ ವಯಸ್ಸಿನ ಹುಡುಗರೇ ಹಾಗೆ ಅಲ್ವೇನ್ರಿ, ಯಾವುದ್ರ ಮೇಲೂ ನಂಬಿಕೆ ಇರಲ್ಲ. ಇವರು ಒಂದು ಜಾಸ್ತಿ ತಲೆ ಕೆಡಿಸ್ಕೊಳ್ಳದೆ ಆ ರೋಡಲ್ಲಿ ಬರ್ತಾ ಇದ್ರಂತೆ ನೈಟು. ಅಲ್ಲಿ ಯಾರೋ ದೂರದಲ್ಲಿ ಕೈ ತೋರಿಸಿ ಗಾಡಿ ನಿಲ್ಲಿಸು ಗಾಡಿ ನಿಲ್ಲಿಸು ಅಂತ ಸನ್ನೆ ಮಾಡಿ ತೋರಿಸ್ತಾ ಇದ್ರಂತೆ. ಯಾರೋ ಡ್ರಾಪ್ ಕೇಳ್ತಾ ಇದ್ದಾರೆ, ಇಷ್ಟೊತ್ತಲ್ಲಿ ಯಾವ ಗಾಡಿ ಸಿಗುತ್ತೆ, ಯಾವ ಬಸ್ಸು ಬರಲ್ಲ, ಏನೂ ಇರಲ್ಲ, ಜಾಸ್ತಿ ಯಾರು ಓಡಾಡಲ್ಲ ಈ ರೋಡಲ್ಲಿ ಅಂತ ಇವರು ಡ್ರಾಪ್ ಕೊಡೋಕ್ಕೆ ಅಂತ ಸ್ವಲ್ಪ ದೂರ ಹೋಗಿ ನಿಲ್ಲಿಸಿದ್ದಾರೆ ಗಾಡಿನ. ಆಗ ಮಹಿಳೆ ಬಂದು ಗಾಡಿ ಹತ್ಕೊಂಡು ಕೂತಿದ್ದಾರೆ. ಅಲ್ಲಿ ಸ್ವಲ್ಪ ಜಂಕ್ಷನ್ ತನಕ ಬಿಟ್ಬಿಡಪ್ಪ ಅಂತ ಕೇಳಿದ್ದಾರೆ. ಸರಿ ಬನ್ನಿ ಅಂತ ಕೂತ್ಕೊಂಡು ಕೂಡಿಸ್ಕೊಂಡಿದ್ದಾರೆ ಇವರು. ಸರಿ ಹೀಗೆ ಹೋಗ್ಬೇಕಾದ್ರೆ ಆ ಹೆಂಗಸನ್ನ ಇವನು ಅಬ್ಸರ್ವ್ ಮಾಡೋಕ್ಕೆ ಹೋಗಿಲ್ಲ. ಹೀಗೆ ಮುಂದೆ ಹೋಗ್ತಾ ಇದ್ದಂತೆ. ಹೀಗೆ ಹೋಗ್ತಾ ಇರಬೇಕಾದ್ರೆ ಅವರು ಕೇಳಿದ್ದಾರೆ ಆ ಮಹಿಳೆನ, ನೀವೆಲ್ಲಿರೋದು, ಇಷ್ಟೊತ್ತಲ್ಲಿ ಅಲ್ಲಿ ಏನು ಮಾಡ್ತಾ ಇದ್ರಿ, ಯಾವ ಕಡೆಯಿಂದ ಬರ್ತಾ ಇದ್ದೀರಾ, ಎಲ್ಲಿಗೆ ಹೋಗ್ಬೇಕು ನೀವು, ನಿಮ್ಮ ಮನೆ ತನಕನೇ ಬಿಡ್ತೀನಿ ಪರವಾಗಿಲ್ಲ ಅಂತ ಹೇಳಿದ್ದಾನೆ. ಆದರೆ ಆ ಮಹಿಳೆ ಏನೂ ಮಾತಾಡ್ತಾನೆ ಇಲ್ಲಂತೆ. ಸರಿ ಅಂತ ಜಂಕ್ಷನ್ ಹತ್ರ ಹತ್ರ ಬರ್ತಾ ಇದ್ದಂಗೆ ಗಾಡಿ ಒಂಥರ ಲೈಟಾಗಿ ಫೀಲ್ ಆಯ್ತಂತೆ, ಹಿಂದೆ ಯಾರು ಇಲ್ವೇನೋ ಅನ್ನೋ ಥರ ಫೀಲ್ ಆಯ್ತಂತೆ. ಹಿಂದೆ ತಿರುಗಿ ನೋಡಿದ್ದಾನೆ, ಅಲ್ಲಿ ಯಾರು ಕೂತೇ ಇಲ್ಲ ಗಾಡಿ ಮೇಲೆ. ಗಾಡಿ ನಿಲ್ಲಿಸ್ಬಿಟ್ಟು ಆ ಕಡೆ ಈ ಕಡೆ ಎಲ್ಲ ಕಡೆಯೂ ನೋಡಿದ್ದಾನೆ.
ಎಲ್ಲಿ ಹುಡುಕಿದ್ರು ಯಾರೂ ಕಾಣಿಸಿಲ್ಲ ರೋಡಲ್ಲಿ, ಯಾವ ಮಹಿಳೆನೂ ಇಲ್ಲ, ಯಾರೂ ಇಲ್ಲ. ಏನಾಯ್ತಿದು ಅಂತ ಗಾಡಿ ನಿಲ್ಲಿಸ್ಬಿಟ್ಟು ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಸಡನ್ ಇದ್ದಕ್ಕಿದ್ದಂಗೆ ಅವನ ಎದುರುಗಡೆ ಹಿಂಗೆ ತಿರುಗಿ ತಾನೇ ಅವನ ಎದುರುಗಡೆ ಯಾವುದೋ ಒಂದು ಮಹಿಳೆ ನಿಂತ್ಬಿಟ್ಟು ಧನ್ಯವಾದನಪ್ಪ ಅಂತ ಹಿಂಗೆ ಮಾಯ ಆಗ್ಬಿಟ್ಲಂತೆ. ಇವನಿಗೆ ಅದನ್ನ ನೋಡಿ ಮೈಕೈಯೆಲ್ಲ ನಡ್ಗಕ್ಕೆ ಸ್ಟಾರ್ಟ್ ಆಗಿ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಮತ್ತೆ ಅವನ ಸ್ನೇಹಿತನ ಮನೆಗೆ ವಾಪಸ್ ಫಾಸ್ಟಾಗಿ ಹೋಗ್ಬಿಟ್ಟಿದ್ದಾನೆ. ಅಲ್ಲೋಗಿ ಈ ಥರ ಎಲ್ಲ ಆಯಿತು ಅಂತ ಹೇಳಿದ್ಮೇಲೆ ಅವರ ಮನೆಯವರೆಲ್ಲ ಬೈದ್ರಂತೆ, ಯಾವ ಹೇಳಿದ್ಮೇಲಪ್ಪ ಆ ರೋಡಲ್ಲಿ ಹೋಗ್ಬೇಡ, ಈ ಥರ ಎಲ್ಲ ಘಟನೆ ನಡೆಯುತ್ತೆ ಅಲ್ಲಿ, ಬೇಡ ಅಂದರೂ ಹೋಗಿದ್ಯಾ ನೋಡಿ ಇವಾಗ ಅಂತ ಅವ್ರ ಮನೆಯವರೆಲ್ಲ ಬೈದ್ರಂತೆ. ಹೀಗೆ ದಿನ ಕಳೆದಂತೆ ಆಲ್ಮೋಸ್ಟ್ ಆ ರೋಡಲ್ಲಿ ರಾತ್ರಿ ಹೊತ್ತು ಯಾರ್ಯಾರು ಓಡಾಡ್ತಾರೋ ಅವ್ರಿಗೆಲ್ಲ ಇದೇ ಥರ ಅನುಭವ ಆಗಿದೆ. ಯಾರೋ ಡ್ರಾಪ್ ಕೇಳೋದು, ಆ ಜಂಕ್ಷನ್ ತನಕ ಹೋದ್ಮೇಲೆ ಅಲ್ಲಿ ಯಾರು ಗಾಡಿ ಮೇಲೆ ಇರೋದೇ ಇಲ್ಲ. ಆ ಬೈಕ್ ಅವ್ರು ಫಾಸ್ಟಾಗಿ ಹೋಗೋದು, ಆಕ್ಸಿಡೆಂಟ್ಗಳು ಮಾಡ್ಕೊಳ್ಳೋದು, ಅಲ್ಲಿ ದುರಂತಗಳು ನಡೆಯೋದು, ಇದೇ ಥರ ಎಲ್ಲ ನಡೀತಾ ಇತ್ತಂತೆ. ಭೂತ ಚೇಷ್ಟೆ ರೋಡಲ್ಲಿ ಜಾಸ್ತಿ ಆಗೋಗ್ಬಿಟ್ಟಿದೆ. ಅದನ್ನೆಲ್ಲ ನೋಡಿ ನೋಡಿ ಏನು ಮಾಡಿದ್ದಾರೆ ಅಲ್ಲಿರೋ ಜನ ಎಲ್ಲ, ಇಲ್ಲಿ ಯಾವ್ದಾದ್ರು ಒಂದು ದೇವಸ್ಥಾನ ಕಟ್ಟಬೇಕು ಅಂತ ನಿರ್ಧಾರ ಮಾಡಿ ಅಲ್ಲಿ ಕಾಳಿ ದೇವಸ್ಥಾನ ಕಟ್ಟಕ್ಕೆ ಡಿಸೈಡ್ ಮಾಡಿದ್ದಾರೆ ಎಲ್ಲ. ಅದಾದಮೇಲೆ ಅಲ್ಲಿ ಕಾಳಿ ದೇವಿನ ಪ್ರತಿಷ್ಠಾಪನೆ ಮಾಡಿ ಕಾಳಿ ದೇವಸ್ಥಾನ ಕಟ್ಟಿ ಅಲ್ಲಿ ಪೂಜೆ ಪುನಸ್ಕಾರ ಎಲ್ಲ ಸ್ಟಾರ್ಟ್ ಮಾಡಿದ್ಮೇಲೆ ಈ ಸಮಸ್ಯೆಗಳೆಲ್ಲ ಅಲ್ಲಿ ಬರಿಹರಿ ಬಗೆಹರಿತಂತೆ. ಅವಾಗಿಂದ ಯಾವ ಸಮಸ್ಯೆನೂ ಇಲ್ಲ, ಇವಾಗೆಲ್ಲ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಈ ಕತೆ ಎಷ್ಟು ನಿಜನೋ ಎಷ್ಟು ನನಗಂತೂ ಗೊತ್ತಿಲ್ಲ, ಆದರೆ ಕತೆ ಮಾತ್ರ ತುಂಬ ಇಂಟ್ರೆಸ್ಟಿಂಗ್ ಆಗಿ ಇತ್ತು. ನಿಮಗೆ ಹೇಗೆ ಅನ್ನಿಸ್ತು ಈ ಕತೆ ಅಂತ ಕಮೆಂಟ್ ಮಾಡಿ ತಿಳಿಸಿ.